ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಆರ್ ವಿ ಕನ್ನಡ ವ್ಲಾಗ್. ನಾನಿವತ್ತು ನಿಮಗೆ ಅಲೋವೆರಾದಿಂದ ಏನೇನು ಉಪಯೋಗ ಅಂತ ಹೇಳ್ಕೊಡ್ತೀನಿ ನೋಡಿ. ನಾನು ಮನೇಲೇ ನೋಡಿ ಒಂದು ಪಾಟಲ್ಲಿ ಅಲೋವೆರಾನ ಬೆಳ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಎರಡು ಗರಿನ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಅದರಿಂದ ಏನೇನು ಉಪಯೋಗ ಅಂದರೆ, ಒಂದು ಹೆಲ್ತಿಗೆ, ಒಂದು ಹೇರ್ಗೆ, ಒಂದು ಸ್ಕಿನ್ನಿಗೆ ಯಾವ್ಯಾವ ಥರ ಅಪ್ಲೈ ಮಾಡಬೇಕು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ ನೋಡಿ. ಈ ಥರ ಸಿಪ್ಪೆನ ತೆಕ್ಕೋಬೇಕು ನೋಡಿ, ಎಷ್ಟು ಚೆನ್ನಾಗಿ ಜಲ್ಲಿ ಬರ್ತಾಯಿದೆ. ಅದರೊಳಗಡೆ ಇರೋ ಜಲ್ಲಿನ ನಾನು ಒಂದು ಸ್ಪೂನಲ್ಲಿ ತೆಕ್ಕೊಂಡು ಬೌಲಿಗೆ ನಾನು ಹಾಕ್ಕೊಳ್ತೀನಿ ನೋಡಿ. ಈ ಥರ ನಾನು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ ತೆಕ್ಕ ತೆಕ್ಕೊಂಡು. ತುಂಬ ಸ್ಕಿನ್ನಿಗೆಲ್ಲ ತುಂಬ ಒಳ್ಳೆಯದು, ಸ್ಕಿನ್ನಿಗೆ, ಹೇರ್ಗೆ ಎಲ್ಲ ತುಂಬ ಒಳ್ಳೆ, ಹೆಲ್ತಿಗೆ ತುಂಬ ಒಳ್ಳೆಯದು ಅಲೋವೆರಾ ನೋಡಿ. ಈ ಥರ ತೆಗೆದು ನಾನು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನಾನೀಗ ನೋಡಿ ಕೈಗೆ ಇದನ್ನ ಅಪ್ಲೈ ಮಾಡ್ತಾಯಿದ್ದೀನಿ. ನೀವು ಫೇಸ್ಗೆ ಅಪ್ಲೈ ಮಾಡಿ. ನೈಟ್ ಮಲಗೋಕ್ಕಿಂತ ಒಂದು ಐದು ನಿಮಿಷ ಮಲಗೋಕ್ಕಿಂತ ಮುಂಚೆ ಮುಖಕ್ಕೆ ಮಸಾಜ್ ಮಾಡಿ ಮಲ್ಕೊಳ್ಳಿ. ಬೆಳಗ್ಗೆ ಎದ್ದು ನೀಟಾಗಿ ಮುಖ ವಾಶ್ ಮಾಡಿ, ಎಷ್ಟು ಚೆನ್ನಾಗಾಗಿರುತ್ತೆ ನೀವೇ ಹೇಳ್ತೀರಾ, ಬ್ರೈಟಾಗಿ ಕಾಣುತ್ತೆ. ಮತ್ತು ಒಂದು ಪೀಸು ನಾನು ಅಲೋವೆರಾನ ತಕ್ಕೊಂಡು ಬೆಳಗ್ಗೆ ಖಾಲಿ ಹೊಟ್ಟೆಗೆ ನೀವು ನುಂಗಬೇಕು. ಡಯಾಬಿಟಿಸ್ ಎಲ್ಲ ಇರುತ್ತಲ್ಲ ಅವರಿಗೆ ಕಂಟ್ರೋಲ್ ಆಗುತ್ತೆ. ಮತ್ತು ನಾನು ಒಂದು ಸ್ಪೂನಷ್ಟು ಅರಿಶಿನ ಪುಡಿನ ಅಲೋವೆರಾಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಫೇಸ್ ಪ್ಯಾಕು ಮನೆಯಲ್ಲೇ ನಾವು ಮಾಡ್ಕೋಬೋದು ಫೇಸ್ ಪ್ಯಾಕ್ನ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಮುಖಕ್ಕೆ ನಾವು ಫೇಸ್ ಪ್ಯಾಕ್ ಮಾಡ್ಕೋಬೋದು. ಮತ್ತು ನೋಡಿ, ಅಲೋವೆರಾನ ಈ ಥರ ಮುರಿದು ಅದರೊಳಗಡೆ ಇರೋ ಜಲ್ಲಿನ ನಾನು ಕೂದಲಿಗೆ ಇದನ್ನ ಅಪ್ಲೈ ಮಾಡ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ ಕೂದಲು ನೋಡಿ. ಈ ಥರ ತೆಕ್ಕೊಂಡು ನಾನು ಕೂದಲಿಗೆ ಹಚ್ಕೊಳ್ತೀನಿ. ತುಂಬ ಗ್ರೋ ಆಗುತ್ತೆ ಕೂದಲು, ತುಂಬ ಚೆನ್ನಾಗಾಗುತ್ತೆ. ನೀವೇ ಹೇಳ್ತೀರಾ ಯಾವ ಥರ ಆಗುತ್ತೆ ಅಂತ ಹೇಳಿ ಅಪ್ಲೈ ಮಾಡಿದರೆ ನೋಡಿ. ಮತ್ತು ನ ಹಾಲಿನ ಕೆನೆ, ಎಲ್ಲರ ಮನೇಲೂ ಸಾಧಾರಣವಾಗಿ ಹಾಲು ಉಪಯೋಗಿಸ್ತೀರ ಅಲ್ವಾ, ಕೆನೆ ಇದ್ದೇ ಇರುತ್ತೆ ಅಲ್ವಾ. ಆ ಕೆನೆಗೆ ಒಂದು ಸ್ಪೂನಷ್ಟು ಎಷ್ಟು ಅರಿಶಿನ ಪುಡಿನ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಫೇಸ್ ಪ್ಯಾಕ್ನ ಮಾಡ್ಕೋಬೇಕು ನೋಡಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫೇಸ್ ಪ್ಯಾಕ್ನ ಮಾಡ್ಕೋಬೇಕು. ನೀವು ಯಾವುದ್ಯಾವುದೋ ಕ್ರೀಮೆಲ್ಲ ಬಳಸ್ತೀರ ಅಲ್ವಾ, ಅದ್ರ ಬದಲು ನೋಡಿ ಈ ಥರ ಮನೆಯಲ್ಲೇ ಮಾಡಿಕೊಂಡು ನ್ಯಾಚುರಲಾಗಿ ನಾವು ಫೇಸ್ಗೆ ಅಪ್ಲೈ ಮಾಡ್ಕೋಬೋದು. ಚೆನ್ನಾಗಾಗುತ್ತೆ. ಫೇಸ್ಗೆ ಅಪ್ಲೈ ಮಾಡಿದರೆ ಫೇಸು ತುಂಬ ಬ್ರೈಟಾಗಿರುತ್ತೆ. ಒಂದು ಫೈವ್ ಮಿನಿಟ್ಸ್ ಬಿಟ್ಟರೆ ಸಾಕು, ಹಚ್ಚಿ ತುಂಬ ಬ್ರೈಟಾಗಿ ಚೆನ್ನಾಗಿ ಕಾಣುತ್ತೆ. ನೀವೇ ಹೇಳ್ತೀರ ಯಾವ ಥರ ಕಾಣ್ತಾ ಇದೆ ಅಂತ. ಟ್ರೈ ಮಾಡಿ ನೋಡಿ ನೀವು ಕೂಡ. ವಾರದಲ್ಲಿ ಎರಡರಿಂದ ಮೂರು ಬಾರಿ ಟ್ರೈ ಮಾಡಿ ಹಚ್ಚಿ. ನ್ಯಾಚುರಲಾಗಿ ಮಾಡೋದೇ ತುಂಬ ಒಳ್ಳೆಯದಲ್ವ, ಯಾವುದ್ಯಾವುದೋ ಕ್ರೀಮೆಲ್ಲ ಬಳಸೋ ಬದಲು. ಟ್ರೈ ಮಾಡಿ ನೋಡಿ ನೀವು ಕೂಡ, ನನಗೆ ಕಮೆಂಟಲ್ಲಿ ತಿಳಿಸಿ, ಓಕೆನಾ. ಮತ್ತು ಸಿಟಿಯಲ್ಲಿರೋರೆಲ್ಲ ಅಲೋವೆರಾ ಎಲ್ಲಿ ಸಿಗುತ್ತೆ ಅಂತೀರ, ಒಂದು ಪಾಟಲ್ಲಿ ಅಲೋವೆರಾನ ಬೆಳ್ಕೊಳ್ಳಿ, ತೊಂದರೆ ಏನು ನೋಡಿ. ನಾನು ಮನೇಲೇ ಬೆಳೆದಿರೋದು ನೋಡಿ, ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ ಹೇಳಿ. Thank you, ನೀವು ಟ್ರೈ ಮಾಡಿ.